Hi, hello, good morning. ಇದು ನೆಕ್ಸ್ಟ್ ಡೇದು ಲಾಗ್ ಐತ್ರಿ. ಅಂದ್ರೆ ನಾವು ಪಂಢರಪುರಕ್ಕೆ ಹೋಗಿ ಏನು ಹೋಗಿ ಬಂದ್ವಲ್ಲ, ಅದ್ರ ನೆಕ್ಸ್ಟ್ ಡೇ. ಇನ್ನೂ ಹಾಸಿಗ್ಯಾಗ ಅದೇವಿ. ನಮ್ಮ ಮಕ್ಳು ಆಲ್ರೆಡಿ ಎಲ್ಲ ಸಾಮಾನು ತೆಗೆದು ತೆಗೆದು ನೋಡಕ್ಕೆ ಸ್ಟಾರ್ಟ್ ಮಾಡಿದ್ರು. ನನ್ನ ಸಣ್ಣ ಮಗ ಅಂದರೂ ಒಂದಿಷ್ಟು ತೆಗೆದು ಚಿಲ್ಲಾ ಪಿಲ್ಲಿನ ಮಾಡಿದ್ದ. ಅಷ್ಟೊತ್ತಿಗಂದ್ರೆ ನಮ್ಮ ಮಮ್ಮಿ ಚಹಾ ಮಾಡಿದ್ರಿ. ಎಲ್ಲಾರ ಕುಂತ ಚಹಾ ಕುಡಿದ್ವಿ. ಸೊ ನಮ್ಮ ತವ್ರ ಮನ್ಯಾಗ ಚಹಾ ಕುಡಿಯೋದಂದ್ರೆ ದೊಡ್ಡ ಹಬ್ಬ ಇದ್ದಂಗೆ ರೀ ನಮ್ಗೆ. ಒಂಥರ ಖುಷಿ ಇರ್ತೈತಿ. ಮತ್ತು ಹಿಂಗೆ ಎಲ್ಲರೂ ಕೂಡಿ ಕುಂತು ಅಷ್ಟರು ಕೂಡಿ ಚಹಾ ಕುಡಿತೀವಿ, ನಕ್ಕೊಂತ ಮಾತಾಡ್ಕೊಂತ. ಈ ಚಿಟ್ಟಮ್ಮ ಅದಾನಲ್ರಿ, ಅವ ಸತ್ಯಕ್ಕೆ ಚಾ ಅತ್ಯಾ ಬಾ ಅಂಥೇಳಿ. ಆಕಿ ಸೊಸೆ ಸೊಸೆನೂ ಸಣ್ಣಾಕಿದ್ದಾಗ ಹಂಗೆ ಮಾಡ್ತಿದ್ಲು. ನನ್ನ ಸಣ್ಣ ಮಗ ಆತು, ನನ್ನ ದೊಡ್ಡ ಮಗ ಯೂಶ್ವಲಿ ಚಹಾ ಕುಡಿಯೋದಿಲ್ಲ, ಬಟ್ ಹೊಟ್ಟೆ ಸತ್ತವಂಗ ಅದಕ್ಕೆ ಬಂದಾನ ಇವನು. ಇವು ಚಹಾ ಕುಡಿತಾನೆ ರೀ, ಪ್ರಾಬ್ಲಮ್ ಇಲ್ಲ ಸಣ್ಣವಂದೇನು. ದೊಡ್ಡವ ಚಹಾ ಕುಡಿದಿಲ್ಲ, ಬ್ಯಾಡ್ ಹ್ಯಾಬಿಟ್ ಬಿಡ್ರಿ, ಒಪ್ಕೋತೀನಿ. ಬಟ್ ನನಗೆ ಟೀ ಅಂದ್ರೆ ಇಷ್ಟ ರೀ. ಒಂಥರ ನಮ್ಗೆ ಹೆಂಗಂದ್ರೆ ಅಷ್ಟರು ಕೂಡಿ ಕುಂತು ಕುಂದ್ರಾಕಂತೂ ಟೈಮ್ ಇರಂಗಿಲ್ಲ. ಅದೊಂದು ಟೈಮ್ ಒಳಗೆ ನಾವೆಲ್ಲರೂ ಕೂಡಿ ಮಾತಾಡ್ಕೊಂತ ಏನಪ್ಪ ಅಂದ್ರೆ ಟೈಮ್ ಸ್ಪೆಂಡ್ ಮಾಡ್ತೀವಿ ಅನ್ನೋ ಸಲುವಾಗಿ ಅರ್ಧ ಟೀ ಇಷ್ಟ. ಅದ ರೂಢಿ ಬಿದ್ದೈತಿ. ಬಟ್ ನಾನು ಟೀ ಕಡ್ಮೆ ಮಾಡೇನಿ ರೀ ಈಗ. <laughs> ನನ್ನ ಫ್ರೆಂಡ್ಸಿಗೆಲ್ಲ ಗೊತ್ತೈತಿ ನಾ ಎಷ್ಟು ಕಡ್ಮೆ ಮಾಡೇನಿ ಅಂತೇಳಿ. ಸೊ ಇನ್ನು ಇದು ಬಾಜು ಮನ್ಯಾಗಿಂದ ಒಂದು ನಾಯಿ ಮರಿ ಬಂತು. ಅವ್ರ ಅಣ್ಣ ನಾಯಿ ಮೇಲೆ ಭಾಳ ಜೀವ ಅದಾರ ರೀ. ಹಿಂಗಾಗಿ ಅವ್ರು ಯಾವಾಗಲೂ ನಾಯಿ ಸಾಕೇ ಬಿಟ್ಟಿರ್ತಾರೆ. ಸೊ ಭಾಳ ಕ್ಯೂಟ್ ಐತಿ. ಮಕ್ಕಳನ್ನೆಲ್ಲ ಮಸ್ತ್ ಆಟ ಆಡಿಸ್ ನೋಡ್ರಿ. ಇದೊಂದು ಹಾಫ್ ಆ್ಯನ್ ಅವರ್ ನಮಗೆ ಟೈಮ್ ಸ್ಪೆಂಡ್ ಆಗಿದ್ದು ಗೊತ್ತಾಗಲಿಲ್ಲ. ರುಟೀನ್ ಸ್ಟಾರ್ಟ್ ಆತ್ರಿ. ನಮ್ಮ ತಮ್ಮನ ವೈಫ್ ಅಡ್ಗೆ ಸ್ಟಾರ್ಟ್ ಮಾಡ್ಕೊಂಡ್ಳು. ನಾ ಈ ಕಡೆ ಮಕ್ಕಳಿಗೆ ಒಗ್ಗರ್ಣೆ ಕೊ ಈ ಕಡೆ ನಾನು ನಮಗೆ ಒಗ್ಗರ್ಣೆ ಕೊಟ್ನಿ, ಆಕೆ ಮಕ್ಕಳಿಗೆ ಕೊಟ್ಲು. ಇಬ್ಬರು ಕೂಡಿ ಶಾವ್ಗೆ ಉಪ್ಪಿಟ್ಟು ಮಾಡ್ಕೊಂಡ್ವಿ ಬಡ ಬಡ. ಅಂದ್ರೆ ಇನ್ನು ಹೊಟ್ಟೆಗೆ ಮತ್ತು ಅಲ್ಲಿ ಮಮ್ಮಿ ಬಡ ಬಡ ಪೂಜೆ ಮಾಡ್ಕೊಂಡ್ರಿ. ಪೂಜೆ ಮಾಡ್ಕೊಂಡ್ಮೇಲೆ ನೋಡ್ರಿ ಇವು ಹೆಂಗೆ ಆಟ ಆಡಕತ್ತಾವು. ಒಂದಕ್ಕೊಂದು ಜಗಳನೂ ಮಾಡ್ತಾವು, ಆಟನೂ ಆಡ್ತಾವೆ ರೀ. ಯಪ್ಪ, ಒಂದು ಕಡೆ ನಿಶ್ಚಿಂತ ಇರ್ತೇವೆ ನಾವು, ಆಟ ಆಡಕತ್ತಾವ ಬಿಡು ಅಂತೇಳಿ. ಈಗ ನೋಡ್ರಿ ಮೂರು ಮಂದಿ ಸ್ಟಾರ್ಟ್. ನನ್ನ ಮಗಗೆ ಏನು ನೆನಪಾತೋ ಏನೋ, ಒಂದಿಷ್ಟು ಹೋಮ್ವರ್ಕ್ ಐತೆ ಅಂಥೇಳಿ ತಕ್ಕೊಂಡು ಕುಂತಿದ್ದ. ಯಾರು ಬೈದಿರ್ಬೇಕ್ರಿ, ಅದಕ್ಕೆ ಬಂದು ಸೆಟ್ಕೊಂಡು ಕುಂತಾನ. ಇನ್ನು ನೋಡ್ರಿ ಅರ್ಶಿನ ಗಿಡ ಹೂ ಬಿಟ್ಟತಿ. ಅದು ಮೋಸ್ಟ್ಲಿ ಒಳಗೆ ಬೇರೆ ಅರ್ಶಿನ ಬೇರು ಆಗಿದ್ದಾವೆ ರೀ. ಇನ್ನೂ ತೆಗ್ದಿಲ್ಲ ನಮ್ಮ ಮಮ್ಮಿ ಯಾಕೋ. ಈ ಮಾವಿನ ಗಿಡ ರೀ ಹನ್ನೆರಡು ತಿಂಗಳು ಕಾಯಿ ಬಿಡ್ತೈತೆ ರೀ. ನಮ್ಮ ಮಮ್ಮಿ ತೊಗೊಂಡೋಗಿ ತೊಗೊಂಡೋಗಿ ಅನ್ನತ್ತಿದ್ರು, ನಾನು ಬ್ಯಾಡ ಅಂತ ಇದನ್ನು ಮಾಡಿದ್ನಿ. ಇನ್ನು ಬ್ಯಾಗ್ ಪ್ಯಾಕಿಂಗ್ ಸ್ಟಾರ್ಟ್ ಮಾಡ್ಕೋಬೇಕಾಗಿತ್ತು ರೀ. ಸೊ ನೋಡಿರಿ ಹೆಂಗೆ ಎಲ್ಲರೂ ಎಂಜಾಯ್ ಮಾಡಕತ್ತಾರೆ ಇವ್ರು. ಒಬ್ರಿಗೊಬ್ರು ಜಗಳನೂ ಮಾಡ್ತಾರೆ ರೀ, ಒಬ್ರಿಗೊಬ್ರು ಎಂಜಾಯ್ನೂ ಮಾಡ್ತಾರೆ ರೀ. ಅವ ಹಿಡಿದ ಸಾಮಾನು ಇವಂಗೆ ಬೇಕು, ಇವ್ ಹಿಡಿದ ಸಾಮಾನು ಆಕಿಗೆ ಬೇಕು. ಎರಡೆರಡು ಜೋಕಾಲಿ ಕಟ್ಟಿದ್ರು ಜಗಳ ಬಗೆಹರಿಯೋದಿಲ್ಲ ರೀ. ನನ್ನ ದೊಡ್ಡ ಮಗಂದು ಏನು ಚಿಂತಿಲ್ಲ ರೀ, ಇವ್ರದ್ದು ಮಾತ್ರ ಭಾಳ ಕಷ್ಟ. ಸೊ ಇಷ್ಟು ಮಾಡ್ಕೊಡ್ದೆ ನಾಷ್ಟ ರೆಡಿಯಾಗಿತ್ತು, ನಾಷ್ಟ ಮಾಡ್ಕೊಂಡ್ವಿ. ಶಾವ್ಗೆ ಉಪ್ಪಿಟ್ಟು ನಾಷ್ಟ ರೀ ಇವತ್ತು. ನಾಷ್ಟ ಮಾಡ್ಕೊಂಡು ಹೊಟ್ಟೆ ತುಂಬ ನಾಷ್ಟ ಮಾಡ್ಕೊಂಡು ಮುಂದೆ ಒಂದು ಫಂಕ್ಷನಿಗೆ ಹೋಗೋರು ಇದ್ದರು ರೀ ಇವ್ರು.
ಹೀಗಾಗಿ ರೆಡಿ ಆಗ್ತಿದ್ರು. ತವ್ರ ಮನ್ಯಾಗ ನೋಡ್ರಿ, ಏನೋ ಊಟ ಮಾಡಿರಿ ಮೃಷ್ಟಾನ್ನ ಭೋಜನ ಇರ್ತೈತಿ. ನೀವೇನಂತೀರಿ ಕಮೆಂಟ್ ಮಾಡಿರಿ.
ನೋಡ್ಕೊಂಬರ ಹೋಗಿ.
ಸೊ ಮತ್ತು ಆಟ ಸ್ಟಾರ್ಟ್ ಮಾಡ್ಕೊಂಡ್ರು ಇವರು ಒಬ್ರಿಗೊಬ್ರು.
ಮಲ್ಲಮ್ಮ ಏನ್ ಮಾಡತ್ತಾಳ ನೋಡ್ಕೊಂಬರ ಹೋಗಿ. ಮಲ್ಲಮ್ಮ ಎಲ್ಲದಾಳ ಆಕಿ?
ನಾನು ನಮ್ದು ನನ್ನ ಮಗಗೆ ಹೇಳಿದ್ರೆ ಅಳಿಯ ಓಡೋ ಕೆಲಸ ಮಾಡ್ತಾನೆ ರೀ, ಇನ್ನೂ ಮಾತಾಡಕ್ಕೆ ಬರೋದಿಲ್ಲ ಸುಬ್ಬಣ್ಣಗ.
ಹೋಗಿ ನೋಡ್ಕೊಂಬರ ಪೂವ ನೀನು.
ನನ್ನ ಮಗಗೇನೋ ಹೇಳಾಕತ್ತೀನಿ, ನೀವು ನೋಡ್ರಿ ಓಡಿ ಹೆಂಗೆ ಹೊಕ್ಕಾನ.
ಹೋಗ್ ಪೂವನ.
ಓಡಿ ಹೋಗಿ ನೋಡಿ ಅವ್ರು ಕರ್ಕೊಂಡು ಬಾ ಅಂದ್ರೆ ಕರ್ಕೊಂಡು ಬರ್ತಾನೆ. ಮತ್ತು ಫೋನ್ ಯಾರಿಗೂ ಕೊಡಲ್ರಿ ಅವ, ಅವ್ರವ್ರ ಫೋನಿಗೆ ಅವ್ರಿಗೆ ಕೊಡ್ತಾನವ.
ಏ, ಎಲ್ಲಿ ಹೋದ್ಲ? ಅದ ಏನ್ ಮಾಡತ್ತಾಳ ಗೋಲು?
<laughs> ಸೊ ಇವನ್ನ ಇವ್ನ ಇವಂಗೆ ಹೇಳೇನಲ್ಲ ಕೆಲಸ, ಬಾ ಮಾಮ ಅನ್ನ ಅಂಥೇಳಿ ಕರ್ಕೊಂಡು ಹೊಂಟಿದ್ದ.
ಏನ್ ಮಾಡತ್ತಾಳ?
ಚಂದ ಇರ್ತೈತೆ ರೀ ಮಕ್ಕಳ ಆಟ. ಇನ್ನು ಇಷ್ಟು ಅರ್ವಿ ಒಗದಾಕಿವಿ ನೋಡಿರಿ, ಟೆರೆಸ್ ಮೇಲೂ ತುಂಬೈತಿ, ಕೆಳಗೂ ತುಂಬ್ಯಾವ. ಅರ್ಧ ಅರ್ವಿ ಒಳಗೆ ಮಡಿಚಿಟ್ಟೇವು ಆಲ್ರೆಡಿ. ಬೆಳಿಗ್ಗೆಯಿಂದ ಅರ್ವಿ ಒಗದು ಹಾಕೋದಾಗಿತ್ತು. ನಮ್ಮ ಅಜ್ಜಿ ಸ್ವಲ್ಪ ಎಮೋಷ್ನಲ್ ಆಗಿದ್ಲು, ಯಾಕಂದ್ರೆ ಅವ್ರ ತವ್ರ ಮನೆ ಮದ್ವೆಗೆ ಹೊಂಟಿದ್ಲಕ್ಕಿ, ಅವ್ರ ಅಣ್ಣ ಅವ್ರ ವೈನಿ ಹಿಂಗೆ ನೆನಪು ಮಾಡ್ಕೊಂಡು ಫುಲ್ ಎಮೋಷ್ನಲ್ ಆಗಿದ್ಲು. ಇನ್ನು ಮೋಸ್ಟ್ ಟಫೆಸ್ಟ್ ಜಾಬ ಟಾಸ್ಕ್ ಏನಪ್ಪ ಅಂದ್ರೆ ಏನು ಊಟ ಮಾಡಿಸೋದು. ಇವ್ರಿಗೆ ಊಟ ಮಾಡಿಸೋದು ಅಂದ್ರೆ ಹರಿಬ್ರಹ್ಮನ್ ಕರ್ಕೊಂಡು ಬರ್ಬೇಕು ರೀ ನಾವು. ಮಾವಿನ ಗಿಡ ನೋಡ್ರಿ ಹೂ ಬಿಟ್ಟತಿ. ನಾ ಹೇಳಿಲ್ರಿ ಹನ್ನೆರಡು ತಿಂಗಳು ಇರ್ತೈತೆ ಅಂತೇಳಿ. ನಮ್ಮ ಹಿತ್ತಲ್ದಾನ ಗಿಡ ನಿಮ್ಗೆ ತೋರಿಸ್ಬೇಕಂದ್ರೆ ಯಪ್ಪ ಒಂದು ದಿನ ಬೇಕ್ರಿ. ಎಷ್ಟು ಗಿಡ ಟೈಪ್ ಎಷ್ಟು ಟೈಪ್ ಗಿಡ ಅದಾವ ಅನ್ನೋದು ನಾ ಇನ್ನೊಂದು ಸರಿ ತವ್ರ ಮನೆಗೆ ಹೋಗಿ ಆರಾಮಿದ್ದಾಗನ ನಾನು ವ್ಲಾಗ್ ಮಾಡ್ತೇನಂತ. ಅದ್ರದ್ದು ಒಂದು ಗಿಡ ಬಿಟ್ಟಿಲ್ಲ. ಇನ್ನು ಅಷ್ಟರು ಅಳಿಯ ಸೊಸ್ತಿ ಎಲ್ಲರೂ ಐಸ್ ಕ್ರೀಮ್ ತೊಗೊಂಡ್ರು. ಹೆಂಗೆ ಎಂಜಾಯ್ ಮಾಡಕತ್ತಾರೆ ನೋಡ್ರಿ ice cream. Let's enjoy the ice cream ಅಂಥೇಳಿ. ಈ ಚಿಟಿಮ್ಯಾನ್ ನೋಡ್ರಿ ಅವಂಗೆ ಹೆಂಗೆ ಐಸ್ ಕ್ರೀಮ್ ತಿನ್ನಾಕತ್ತಾನ. ಸೊ ಟೂರು ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ವಿ. ಮತ್ತು ಒಂದು ಮದ್ವೆಗಿತ್ತು, ಇವರೆಲ್ಲ ಹೊಂಟಿದ್ರು, ಅಡ್ಗೆನೂ ಇರಲಿಲ್ಲ ಇವತ್ತು. ಹೇಳಿದ್ನಲ್ರಿ ನಮ್ಮ ಅಜ್ಜಿ ತವ್ರ ಮನೆದಿತ್ತದು. ಹೀಗಾಗಿ ನನಗಂತೂ ಖುಷಿ ಇತ್ತು. ನನ್ನ ದೊಡ್ಡ ಮಗ ಹೋಗಿದ್ದ. ಇನ್ನು ನಾವು ಊಟ ಏನು ಮಾಡ್ಕೊಳ್ಳೋಣ ಅಂದ್ವಿ. ನಾನು ನನ್ನ ತಮ್ಮನ ವೈಫ್ ಇಬ್ಬರೇ ಇದ್ವಿ ಊಟಕ್ಕೆ. ಸೊ let's prepare ಜೋಳದ ಮುದ್ದೆ ಅಂಥೇಳಿ ನನಗೂ ಸೇರ್ತೈತಿ, ಅಕ್ಕಿಗೂ ಸೇರ್ತೈತಿ. ಅಕ್ಕಿ ಜವಾರಿ ಊಟದಾಕಿನಾರೆ, ನಾನು ಜವಾರಿ ಊಟದಾಕಿನ. ಬಡ ಬಡ ಹೆಚ್ಚಿ ಕೊಟ್ಲು, ನಾ ಒಗ್ಗರ್ಣೆ ಕೊಟ್ಕೊಂತ ಹೋದ್ನಿ. ಆಕಿ ತಿರುವಿದ್ಲು, ನಾ ಹಿಟ್ಟು ಹಾಕಿದ್ನಿ. ಹಿಟ್ಟು ಹಾಕೋತ ಹೋದಂಗೆ ಆಕಿ ತಿರುಗ್ಕೊಂತ ಹೋದ್ಲು. ಫಸ್ಟ್ ಕ್ಲಾಸ್ ಬಿಸಿ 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 ಜೋಳದ ಮುದ್ದೆ ಮಾಡ್ಕೊಂಡ್ವಿ ರೀ. ಹೆಂಗೆ ಜೋಳದ ಮುದ್ದೆ ಮಾಡ್ತಾರೆ ಗೊತ್ತೈತ್ರಿ ನಿಮ್ಗೆ? ಉಪ್ಪಿಟ್ಟಿನಂಗೆ ನಾವು ಮಾಡ್ತೀವಿ. ನಾವು ನಮ್ಮ ಕಡೆ ಉಪ್ಪಿಟ್ಟಿನಂಗೆ ಮಾಡ್ತೀವಿ, ಬೇರೆಯವ್ರು ಹೆಂಗೆ ಹೆಂಗೆ ಮಾಡ್ತಾರೆ ನಂಗೆ ಗೊತ್ತಿಲ್ಲ. ನಿಮಗೆ ಬೇರೆ ರೆಸಿಪಿ ಗೊತ್ತಿದ್ರೆ ಕಮೆಂಟ್ ಮಾಡಿರಿ ನನಗೆ, ನೋಡೋಣಂತ ಟ್ರೈ ಮಾಡಿ ನೋಡೋಣಂತ. ನಾವೇನಿಲ್ಲ ರೀ, ನಾರ್ಮಲ್ ಒಗ್ಗರ್ಣೆ ಕೊಡ್ತೀವಿ. ಸಾಸ್ವೆ, ಜೀರಿಗೆ, ಶೇಂಗಾ ಕಾಳು, ಉಳ್ಳಾಗಡ್ಡಿ, ಏನಪ್ಪ ಅಂತಂದ್ರೆ ಮೆಣಸಿನ್ಕಾಯಿ, ಮತ್ತು ಸಾ ಇದು ಕರಿಬೇವು, ಟೊಮ್ಯಾಟೊ ಹಾಕಿ ಈ ರೀತಿಯಾಗಿ ಫ್ರೈ ಮಾಡಿ ನೀರು ಹಾಕಿ ಕುದಿಸ್ತೇವೆ ರೀ. ಕುದಿ ಬಂದ ಕೂಡಲೇ ಹಿಂಗೆ ಹಿಟ್ಟು ಹಾಕೋತ ಹೋಗ್ಬಿಡ್ತೇವೆ ರೀ. ಆಕೆ ನಾನು ತಿರುತ್ತೇನಂಟಿ, ನೀವು ಇದನ್ನು ಮಾಡಿಬಿಡ್ರಿ, ಹಿಟ್ಟು ಹಾಕೋತ ಬರ್ರಿ ಅಂದ್ಲು. ಬಡ ಬಡ ಅದೇ ರೀತಿಯಾಗಿ ನಾ ಹಿಟ್ಟು ಹಾಕೋತ ಬಂದ್ನಿ ರೀ. ಹಿಂಗೆ ತಿರುಗ್ಬೇಕ್ರಿ ಇದನ್ನು. ಹಿಂಗೆ ತಿರುವಿದ್ರೆ ಭಾಳ ಚಲೋ ಆಕೈತಿ. ಭಾಳ ಅಂದ್ರೆ ಭಾಳ ಜಲ್ದಿ ಆಗುವಂಥ ಡಿಶ್ ಇದೆ.
ಏನಪ್ಪ ಅಂದ್ರೆ ನಾವು ನೈಟ್ ರಾತ್ರಿ ಒಮ್ಮೊಮ್ಮೆ ಲೇಟ್ ಆಗಿತ್ತಂದ್ರೆ, ನಮ್ಮ ಮಮ್ಮಿ ಪಪ್ಪ ಅದನ್ನು ಲೇಟ್ ಆತಪ್ಪ ಅಂದ್ರೆ ಇದನ್ನು ಮಾಡ್ತಿದ್ರು. ಈಕೆ ಒಂದು ಟ್ರಿಕ್ ಏನು ಹೇಳಿದ್ಲು, ಒಂದು ಸ್ವಲ್ಪ ಏನೋ ಗೋಧಿ ಹಿಟ್ಟು ಹಾಕ್ಬೇಕಂತ, ಹಾಕಿದ್ರೂ ಜೀ ಬರ್ತದಂತ. ಇದು ನನಗೆ ಗೊತ್ತಿರಲಿಲ್ಲ. ಅವ್ರ ಮನ್ಯಾಗ ಮಾಡ್ತಾರೆ ರೀ, ಇಲ್ಲರಿ ಹಂಗೆ ಮಾಡೋಣ್ರಿ ಅಂದ್ಲ. ಆತು ತಗೋ ನೋಡೋಣ ಅಂತಂದು ಕರೆನೇ ಚಲೋ ಆಗಿತ್ತು. ನನಗಿದು ಗೋಧಿ ಹಿಟ್ಟು ಹಾಕೋದು ಮಾತ್ರ ನನಗೆ ಗೊತ್ತಿರಲಿಲ್ಲ ರೀ. ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಸೊ ನೋಡಿರಿ, ಹಿಂಗೆ ಆಕೈತಿ. ತಿರುಗ್ಕೋತ ಬರಬೇಕು, ಗಂಟು ಆಗ್ತಾವ್ರಿ ಸಣ್ಣ ಸಣ್ಣ, ಹೊಡಿಬೇಕು ಅವನ್ನ, ಹೊಡ್ಕೊಂತ ಬರ್ಬೇಕು ರೀ. ಟೈಮ್ ಹಿಡಿತೈತಿ ತಿರುವಾಕ, ಆದ್ರೆ ತಿರುವಾರ್ ಗಟ್ಟಿರ್ಬೇಕು ನೋಡಿರಿ. ಒಬ್ರು ಹಿಡ್ಕೋಬೇಕು, ಒಬ್ರು ತಿರುಗ್ಬೇಕು. ಸೊ ನಾ ಹಿಡ್ಕೊಂಡೆ, ಆಕೆ ತಿರ್ಕೋತ ಬಂದ್ಲು. ಗಂಟೆಲ್ಲ ಒಡೆದು ಒಮ್ಗೊಳಾಕ್ ಬಿಟ್ವಿ. ಮ್ಯಾಲೆ ಫಸ್ಟ್ ಕ್ಲಾಸ್ ಕೊತ್ತಂಬರಿ ಹಾಕಿದ್ವಿ. ಆತು ನೋಡ್ರಿ ನಮ್ಮದು ಮೃಷ್ಟಾನ್ನ ಭೋಜನ ನೋಡ್ರಿ. ಅಲ್ಲೇ ಪಂಢರಪುರದಾಗ ರೊಟ್ಟಿ ಜುಣಕ ಮೃಷ್ಟಾನ್ನ ಭೋಜನ ಆಗಿತ್ತು. ಇಲ್ಲಿಗೆ ಬಂದ ಕೂಡಲೇ ನಮಗೆ ಏನಪ್ಪ ಅಂತಂದ್ರೆ ಜೋಳದ ಮುದ್ದೆ ಮೃಷ್ಟಾನ್ನ ಭೋಜನ ಆಯ್ತು. ನಿಮ್ಗೆ ಯಾರ್ಯಾರಿಗೆ ಜೋಳದ ಮುದ್ದೆ ಲೈಕ್ ಆಕೈತಿ ಕಮೆಂಟ್ ಮಾಡಿರಿ. ಸೊ ರೆಡಿ ಆಯ್ತು, ಊಟ ಮಾಡಿದ್ವಿ. ಊಟ ಮಾಡಿ ಏನಪ್ಪ ಅಂದ್ರೆ ಪ್ಯಾಕಿಂಗ್ ಮಾಡ್ಕೊಳ್ಳೋದೈತ್ರಿ. ಪ್ಯಾಕಿಂಗ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಪಂಢರಪುರದಾಗ ಏನೇನು ತಂದೇವು ನೋಡ್ಕೋಬೇಕಲ್ರಿ ನಾವು ಸಾಮಾನು. ಅದು ಒಂದು ಸ್ವಲ್ಪ ಡಿಸ್ಕಷನ್ ಆಗಿರಲಿಲ್ಲ, ಯಾಕಂದ್ರೆ ಬೆಳಿಗ್ಗೆದ್ದಾಗಿಂದ ಕೆಲಸನ ಆಗಾಕತ್ತಿದ್ದು. ಅರ್ಬಿ ಅಂತೂ ಭಾಳ ಇದ್ದು ರೀ. ಅರ್ಬಿ ಅಂತಂದ್ರೆ ಏನಾಗ್ಬಿಟ್ಟಿತ್ತು ಅಂತಂದ್ರೆ ಅಲ್ಲೇ ಒಕ್ಕೊಂಡಿದ್ವಿ ರೀ ನಾವು, ಅಲ್ಲೇ ಒಕ್ಕೊಂಡಿರಲಿಲ್ಲ, ಒಂದು ಬ್ಯಾಗ್ನೇ ಹಾಕ್ಕೊಂಡು ಬಂದಿದ್ವಿ. ಇನ್ನು ಒಂದಿಷ್ಟು ಏನಪ್ಪ ಅಂತಂತಂದ್ರೆ ಒಂದಿಷ್ಟು ಯೂಸು ಮಾಡಿರಲಿಲ್ಲ, ಅವೆಲ್ಲ ಕೂಡಿದ್ದು, ಹಸಿಯಾಗಿದ್ದು, ಹಾಗಾಗಿದ್ದು ಹೀಗಾಗಿದ್ದು ಎಲ್ಲ ಕೂಡ್ಸಿ ಬಟ್ಟೆ ಒಕ್ಕೊಂಡ್ವಿ. ನೋಡಿರಿ ಏನೇನು ತೊಗೊಂಡು ಬಂದೀನಿ. ಸೊ ಇಲ್ಲಿ ಬಳೆ ತೊಗೊಂಡು ಬಂದೇನಿ ರೀ ಒಂದಿಷ್ಟು. ಪಂಢರಪುರದಾಗೇನು ಅರ್ಗಿನ ಬಳೆ ಫೇಮಸ್ ಅಂತ, ಬಟ್ ನಾ ಅರ್ಗಿನ ಬಳೆ ತೊಗೊಳ್ಳಿಲ್ಲ. ಈ ಟೈಪ್ ಬಳೆ ನಂಗೆ ಲೈಕ್ ಅದು ಡೈಲಿ ಯೂಸಿಗೆ ಇರಲಿ ಅಂತೇಳಿ ಇವ್ನು ತೊಗೊಂಡೆ. ಪ್ರಸಾದಕ್ಕೆ ಚುಮ್ಮರಿ ತೊಗೊಂಡ್ವಿ ರೀ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇವು ಸೊಸೆ ಬಳೆ ತೊಗೊಂಡ್ವಿ. ಇದು ಟೀಕಾ ಹಚ್ಕೊಂಡಿದ್ವಲ್ಲ ರೀ ನಾವು, ಅದನ್ನು ಸ ಹಿಂಗೇನ್ರ ಫ್ಯಾನ್ಸಿ ಶೋ ಇದ್ದಾಗ ಅದು ಮಕ್ಕಳಿಗೆ ಫ್ಯಾನ್ಸಿ ಡ್ರೆಸ್ಸಿನ ಶೋ ಇರ್ತೈತಲ್ಲ ರೀ, ಮಕ್ಕಳಿಗೆ ಮಾಡಕ್ಕೆ ಬರತ್ತೆ ಅಂಥೇಳಿ ಇದನ್ನು ತೊಗೊಂಡ್ವಿ. ಮತ್ತು ಇದೇನೋ ಕಸ್ತೂರಿ ಅಂತಾರಂತ್ರಿ, ಇದು ಕಂಪಲ್ಸರಿ ಪಾಂಡುರಂಗಗೆ ಇಷ್ಟ ಅಂತ. ಸಣ್ಣ ಮಗಗೆ ಆಟೋ ತೊಗೊಂಡೀವಿ. ಎತ್ತಿನ ಗಾಡಿ ರೀ, ಎತ್ತಿನ ಗಾಡಿ ಅಂದ್ರೆ ದೊಡ್ಡ ಪ್ರಾಣ ರೀ ನನ್ನ ಮಗಗೆ, ಅದಕ್ಕೆ ಎತ್ತಿನ ಗಾಡಿ ತೊಗೊಂಡೇವಿ. ಇನ್ನು ನಾನು ಇವೆರಡು ಗಿಂಡಿ ತೊಗೊಂಡೆ ಇಸ್ಕಾನ್ ಟೆಂಪಲ್ ಒಳಗೆ. ನನ್ನ ಅಳಿಯಾಗೊಂದು, ನನಗೆ ನಮ್ಮ ಮಗಗೊಂದು, ಇದು ನಮ್ಮ ಮಮ್ಮಿ ತೊಗೊಂಡ್ರೆ ಕೊಡ್ಸಿದ್ರು. ಇದು ವಾಸ್ತು ಅಂತ್ರಿ, ದಸರಾ ನಾನು ದೀಪಾವಳಿಗೆ ಇಟ್ರೆ ಆತು ಲಕ್ಷ್ಮಿ ಹತ್ರ ಅಂತ ಅಂದ್ಕೊಂಡೆ, ಅದಕ್ಕೆ ತೊಗೊಂಡೆ. ಅವು ಐದು ಒಂದಕ್ಕೊಂದು ಹಿಂಗೆ ಸಣ್ಣ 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 ಒಂದ್ರ ಮೇಲೆ ಒಂದ್ರ ಮೇಲೆ ಹಿಡಿದ್ರಿ ಧನುವರ್ಷ ಡೆಕೋರೇಷನ್ ಮಾಡ್ತೀವಲ್ಲ ಆ ಥರ ರೀ ಮಾಡ್ಬೋದಂತ ಇದನ್ನು. ಅದನ್ನ ಇಟ್ಕೊಂಡು ಇನ್ನೊಂದು ಹಿಂಗೆ ಅಕ್ಷತೆ ಕಾಳು ಹಾಕಕ್ಕೆ ಒಂದು ಬಟ್ಲ ತೊಗೊಂಡ್ರಿ ನಮ್ಮ ಮಮ್ಮಿ. ಪೂಜಾಕ ಅಲ್ರಿ ಸಾಮಾನು ತೊಗೊಂಡ್ರೆ ಅಂತಲ್ಲಿ ಹೋದಲ್ಲೆಲ್ಲ. ಸೊ ನಾನು ಎರಡು ಪ್ಲೇಟ್ ತೊಗೊಂಡೆ ನಮ್ಮ ಅತ್ತೆರಿಗೆ ಬೇಕಾಗಿದ್ದು ಅಂಥೇಳಿ ದೀಪದ ಕೆಳಗಿಡಾಕ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇದು ಲಕ್ಷ್ಮೀ ಸರ ರೀ. ಈ ಲಕ್ಷ್ಮಿ ಹಾಕಕ್ಕಂತ ತೊಗೊಂಡ್ರೆ ನೆಕ್ಸ್ಟ್ ಅಲ್ಲಿ ಫ್ರೈಯಿಂಗ್ ಪ್ಯಾನು ಐತೆ ನೋಡ್ರಿ, ಅದನ್ನೂ ತೊಗೊಂಡೇನಿ ನಾನು. ನಾ ಅಂದಿದ್ನಲ್ರಿ ಫ್ರೈಯಿಂಗ್ ಪ್ಯಾನ್ ಬೆಂಡಿ ಫ್ರೈ ಅದು ಮಸ್ತ್ ಆಕ್ಕವ, ಅಗಲಿತ್ತಂದ್ರೆ ಚಲೋ ಆಗ್ತಾವೆ ಅಂಥೇಳಿ ಅದನ್ನು ತೊಗೊಂಡೆ. ಇನ್ನು ಈಕಿ ನಮ್ಮ ತಮ್ಮನ ಹೆಂಡತಿ ಪಾಂಡುರಂಗ ವಿಠಲನದ್ದು ತೊಗೊಳ್ಳೋಣ್ರಿ ಅಂಥೇಳಿ ಮೂರ್ತಿ ತೊಗೊಂಡ್ಲು. ಸೊ ಹಿಂಗೆ ಇಷ್ಟೆಲ್ಲ ಸಾಮಾನು ಅದು ನೋಡ್ರಿ. ಇವನ್ ಜೊತೆ ಸೊಸೆಗೆ ಬಳಿ ತೊಗೊಂಡಾರ. ಎಲ್ಲರೂ ಕೂಡೇರಿ ಇವ. ಇದು ನನ್ನ ಫ್ರೈಯಿಂಗ್ ಪ್ಯಾನ್ ಮಸ್ತ್ ಅಗಲೈತ್ರಿ, ಚಲೋ ಐತೆ ಅನ್ನಿಸ್ತು ನನಗೆ. ನೋಡಬೇಕು, ಮಾಡಿ ನೋಡಿಲ್ಲ, ನೋಡಿದ್ರೆ ಗೊತ್ತಾಗ್ತೈತಿ. ಕ್ವಾಲಿಟಿ ಅಂತೂ ಫಸ್ಟ್ ಕ್ಲಾಸ್ ಐತ್ರಿ. ಇಲ್ಲಿ ಐತಲ್ಲ ಹಂಗೆ ಇದು ಬಾಳ್ಗಿ, ಅದು ಫ್ರೈಯಿಂಗ್ ಪ್ಯಾನ್ ಬೆಂಡಿ ಫ್ರೈದು ಮಾಡಕ್ಕೆ ಚಲೋ ಅನಿಸ್ತೈತಿ. ಲಗೇಜ್ ಪ್ಯಾಕ್ ಆಗೈತ್ರಿ, ಲಗೇಜ್ ಇಟ್ಕೊಂಡ್ವಿ. ಅಲ್ಲಿ ಎಲ್ಲಕ್ಕಿಂತ ಕಷ್ಟವಾದಂಥ ಒಂದು ಟಾಸ್ಕ್ ರೀ ಒಂದು. ಯಾಕೆ ಯಾವ ಹೆಣ್ಮಕ್ಳಿಗೆ ಇಷ್ಟ ಆಕೈತೆ ಹೇಳ್ರಿ ತವ್ರ ಮನ್ಯಾಗಿಂದ ಹೋಗೋದು ಅಂತಂದ್ರೆ. ಇನ್ನು ಇದೈತೆ ನೋಡ್ರಿ ಚಹಾ ಕುಡಿಯೋದು ಇಷ್ಟವಾದಂಥ ಕೆಲಸ. ಸೊ ಇದು ಇಷ್ಟವಾದ ಕೆಲಸ, ಅದು ಕಷ್ಟವಾದ ಕೆಲಸ. ಕಷ್ಟವಾದ ಕೆಲಸವನ್ನು ಮುಗಿಸಿ ಇಷ್ಟವಾದ ಕೆಲಸವನ್ನು ಶುರು ಮಾಡಿದ್ವಿ. ಚಹಾ ಕುಡಿದ್ವಿ ಎಲ್ಲರೂ ಕೂಡಿ, ಒಂದು ಸ್ವಲ್ಪ ಮತ್ತೊಂದು ಸ್ವಲ್ಪ ಮಾತಾಡಿದ್ವಿ, ನಕ್ವಿ. ಮಕ್ಳು ಆಟ ಆಡಕತ್ತಿದ್ರ. ಸೊ ಇವ್ರು ಬಿಡಿಸ್ಕೊಂಡು ಕರ್ಕೊಂಡು ಹೋಗೋದು ಹೆಂಗಪ್ಪ ಅನ್ಸಾಕತ್ತಿತ್ತು ನನಗೆ. ಎಲ್ಲರೂ ಕೂಡಿದ್ವಿ ಅಂದ್ರೆ ಭಾಳ ಖುಷಿ ಅನಿಸ್ತದೆ ರೀ. ಮಕ್ಕಳಿಗೂ ಭಾಳ ಖುಷಿ ಇರ್ತೈತಿ, ನಮಗೂ ಖುಷಿ ಇರ್ತೈತಿ. ಒಂದು ಯಾವಾಗಿಂದ ಸ್ಟಾರ್ಟ್ ಮಾಡಿದ್ನಿ ಅಂತಂದ್ರೆ ಪ್ಯಾಕ್ ಮಾಡ್ಕೊಳಕ್ಕೆ ಮತ್ತು ಅಲ್ಲಿಗೆ ಬಂದು ಅಮ್ಮ ಕುಂತಾಳ್ರಿ, ನಮ್ಮ ಅಜ್ಜಿ ಬೇಜಾರಾಕಿರ್ತೈತೆ ಆಕಿಗೆ ಹಾಯ್ ಮಾಡಿದ್ಲ, ಬಾಯ್ ಮಾಡಿದ್ಲ. ಸೊಸೆ ಮಲ್ಕೊಂಡಿತ್ತು. ನನಗೆ ಇಷ್ಟು ಬೇಜಾರಾಗಿತ್ತು ಅಂದ್ರೆ ಈಕೆ ನನ್ನ ಮುದ್ದಿನ ಸೊಸೆ ರೀ, ಭಾಳ ಜೀವದ ಈಕಿ ಮ್ಯಾಲೆ. ಒಮ್ಮೆ ಎದ್ಗಿದ್ದಾಳ ಅಂತೇಳಿ ಹೊರಗೆ ಬಂದೆ. ಇನ್ನು ಅಳಿಯನ ಮೇಲೆ ಜೀವ ಅದನ್ರಿ, ಬಟ್ ನನಗೆ ಪರಿಚಯ ಕಡ್ಮೆ, ಅಂದ್ರೆ ನಾ ಹೋಗೋದು ಕಡ್ಮೆ. ಸೊಸೆ ಇದ್ದಾಗ ನಾನು ಡೆಲಿವರಿಗೆಲ್ಲ ಅಲ್ಲೇ ಇದ್ನಲ್ಲ, ಅದ್ರಾಗ ನಾ ಹೆಣ್ಮಕ್ಳ ಮೇಲೆ ಜೀವ ಅದೇನಿ. ಆಕೆ ನನ್ನ ಮುದ್ದಿನ ಸೊಸೆ ಭಾಳ ಚಂದ ಇತ್ತದ, ಈಗೂ ಚಂದ ಐತಿ, ಭಾಳ ಉಡಾಳ ಐತಿ, ಭಾಳ ಸ್ಟ್ರಾಂಗ್ ಅದಾಳ್ರಿ ಆಕೆ. ಇನ್ನು ಅಳಿಯ ನೋಡ್ರಿ, ನಾನು ಬರ್ತೇನೆ ಅನ್ನಕತ್ತೈತಿ, ಜೀವ ಮರ್ಗಾಕತ್ತಿತ್ತು. ನಾ ಅವ್ನ ಜಾಸ್ತಿ ಕೇರ್ ಮಾಡಲ್ಲ, ಬಟ್ ಅವ ಮಾತ್ರ ನನ್ನ ಕಡೆನೇ ಬರ್ತೇನೆ ಬರ್ತೇನೆ ಅಂತಿರ್ತಾನೆ. ನಮ್ಮಮ್ಮ ಅಲ್ಲಿಂದ ಬೇಜಾರು ಮಾಡ್ಕೊಂಡು ಟಾಟಾ ಮಾಡಾತಿದ್ಲ. ಇನ್ನು ಎಲ್ಲಾರ್ಗೂ ಬಾಯ್ ಹೇಳಿ ಹೋಗ್ಬೇಕಂದ್ರೆ ಭಾಳ ಕಷ್ಟ ಅನಿಸ್ತತ್ರಿ ಕರೆ ಅಂದ್ರೆ. ಅಷ್ಟೊತ್ತಿಗೆ ಸೊಸೆ ಎದ್ದು ಬಂದುಬಿಟ್ಟೈತ್ರಿ. ಆಕೆ ಕೇಳಿದ್ಲಂತ, ಅತ್ತೆ ಎಷ್ಟೊತ್ತಿಗೆ ಹೋಗ್ತೀನಿ ಅಂಥೇಳಿ ಬಂದುಬಿಟ್ಲ. ಇನ್ನು ಮುಂದೆ ಒಂದು ಕಡೆ ಏನೋ ಬಜ್ಜಿ ಸಿಗ್ತಾವಂತ ನಾ ಬೇಜಾರು ಮಾಡ್ಕೊಂಡಿದ್ದೆ. ನಮ್ಮ ತಮ್ಮ ಬಜ್ಜಿ ತಿನ್ನಿಸ್ತೇನೆ ತಡಿ ಅಕ್ಕ ನಿನಗೆ ಅಂಥೇಳಿ ಇಲ್ಲೆಲ್ಲೋ ಒಂದು ಹೋಟೆಲ್ ಹತ್ರ ರೀ ಅದು ಬದ್ನೆಕಾಯಿ ಆಲೂ ಬಜ್ಜಿ ಇದ್ದು ತಂದು ಕೊಟ್ಟ, ಗರಂ ಗರಂ ಇದ್ದು. ಉತ್ತರ ಕರ್ನಾಟಕದವ್ರು ನೋಡ್ರಿ, ರೊಟ್ಟಿ, ಚುಮ್ಮರಿ, ಬಜ್ಜಿ, ಚಾ ಇವು ನಾಲ್ಕು ಅಂದ್ರೆ ನಿದ್ದಿಗಣ್ಣಾಗೂ ಎದ್ದು ಬಾಯಿ ತಕೊಂಡು ಕುಂದಿರ್ತಾರೆ. ನಾನು ಅದೇ ಕೆಟಗರಿ ರೀ. ಇನ್ನು ನನಗೆ ಬಜ್ಜಿ ಅಂದ್ರೆ ಪ್ರಾಣ ನೋಡ್ರಿ ಕರೆ ಹೇಳ್ಬೇಕಂತಂದ್ರೆ. ಅದ್ರಾಗ ಗರಂ ಗರಂ ಮಿರ್ಚಿ ಬಜ್ಜಿ ಇರ್ತಾವೆ, ನಮ್ಮ ಊರಾಗ ಮಸ್ತ್ ಮಾಡ್ತಾರೆ ರೀ. ಕಟ್ ಮಿರ್ಚಿ ಮಾಡ್ತಾರೆ, ಭಾಳ ಚಲೋ ಇರ್ತಾವೆ.
ಸೊ ಇಲ್ಲೇ ಇವು ಆಲೂ ಬಜ್ಜಿ, ಬದ್ನಿಕಾಯಿ ಬಜ್ಜಿ ಇದ್ದು ಅಂತ ಚಲೋ ಮಾಡ್ತಾನಂತ ಹೇಳಿದ ನಮ್ಮ ತಮ್ಮ. ಚಲೋನೂ ಮಾಡಿದ್ದ, ಗರಂ ಗರಂ ಇದ್ದು ರೀ. ಸೊ ನನ್ನ ಮಗ ಆಲೂ ಬಜ್ಜಿ ಅದು ತಿಂದ, ನಾನು ಬದ್ನಿಕಾಯಿ ಬಜ್ಜಿ ತಿಂದೆ. ಅಂದರೆ ಬದ್ನಿಕಾಯಿ ಬಜ್ಜಿ ಅಂದರೆ ಸ್ಪೆಷಲ್ ಇರ್ತೈತೆ ರೀ. ನಾವು ಒಮ್ಮೆ ಅದ್ರದ್ದು ಮಾಡೋದು ನೋಡಿ ಇದನ್ನು ಮಾಡಿ ರೆಸಿಪಿ ನಿಮ್ಗೆ ಅಪ್ಲೋಡ್ ಮಾಡ್ತೀನಂತ. ಭಾಳ ಟೇಸ್ಟಿ ಇರ್ತೈತಿ, ಗದಗದ ಸ್ಪೆಷಲ್ ಅದ ಬದ್ನಿಕಾಯಿ ಬಜ್ಜಿ. ಸೊ ಬಜ್ಜಿ ತಿನ್ಕೊಂತ ಚಂದ್ರಮ್ಮನ ನೋಡಿದ್ವಿ ರೀ. ಎಷ್ಟು ಚಂದ ಕಾಣಕತ್ತಿದ್ರು ಚಂದ್ರಮ್ಮ ಅರ್ಧ. ನಾನು ಭಾಳ ನಿಯರ್ಲಿ ತಗೊಳ್ಳೋ ಪ್ರಯತ್ನ ಮಾಡಿದೆ, ವಿಡಿಯೋ ನನಗೆ ಬರಲಿಲ್ಲ. ನೆಕ್ಸ್ಟ್ ಏನಪ್ಪ ಅಂದ್ರೆ ಬೆಳವಡಿಗೆ, ಇದು ಆ್ಯಕ್ಚುಲಿ ಹಿರೇಕುಂಬಿರಿ ನಮ್ಮ ಊರು, ಇದು ನಮ್ಮ ಅಪ್ಪಾರ ಊರ. ಗುಡ್ಡದಾಗ ನೋಡ್ರಿ ದೇವ್ರು ಕಾಣಕತ್ತೈತಿ, ಗುಡಿ ಕಾಣತೈತಿ, ಅದು ಮಸೀದಿ ಐತ್ರಿ. ಭಾಳ ಸ್ಟ್ರಾಂಗ್ ದೇವ್ರು ಐತಿ, ಭಾಳ ನಡ್ಕೊಂತಾರೆ. ಅಲ್ಲೇಬ್ದಾಗದು ಭಾಳ ಜೋರು ಆಗ್ತೈತ್ರಿ ಇಲ್ಲಿ. ಎಲ್ಲರೂ ಚೊಗ್ಗೆ ಮಾಡ್ತಾರೆ, ಹಿಂದೂ ಮುಸ್ಲಿಮ್ ಅಂತ ಇದನ್ನ ಮಾಡಂಗಿಲ್ಲ ರೀ ಇಲ್ಲಿ, ಎಲ್ಲರೂ ಕೂಡಿ ನಡ್ಕೊಂತಾರೆ ರೀ. ನಾವು ಬಂದಿದ್ವಿ ಲಾಸ್ಟ್ ಟೈಮ್, ಮಿನಿ ಲಾಗ್ನ ಅಪ್ಲೋಡ್ ಮಾಡೇನಿ ನೋಡ್ರಿ ಅದ್ರದ್ದು ವಿಡಿಯೋ. ಭಾಳ ದೊಡ್ಡ ಪರ್ ಅಂದ್ರೆ ಹೆಂಗಪ್ಪ ಅಂದ್ರೆ ಇಷ್ಟು ದೊಡ್ಡ ಪ್ರಮಾಣದಾಗ ಆಕೈತಿ ಅಂದ್ರೆ ಭಾಳ ದೊಡ್ಡ ಪ್ರಮಾಣದಾಗ ಆಕೈತಿ. ಅಲ್ಲಿ ಕೆಲಸ ಮುಗಿಸ್ಕೊಂಡು ನೆಕ್ಸ್ಟ್ ಎಲ್ಲಮ್ಮ ಗುಡ್ಡದ ಮೇಲೆ ನಮ್ಮ ಊರಿಗೆ ಹೊಂಟ್ವಿ. ಎಲ್ಲಮ್ಮ ಗುಡ್ಡದಾಗ ಮ್ಯಾಲೆ ಹೋಗ್ಬೇಕಂದ್ರೆ ಆ್ಯಕ್ಚುಲಿ ಎಲ್ಲಮ್ಮಗೆ ಹೋಗ್ಬೇಕಂತ ಆಸೆ ಇತ್ತು, ಭಾಳ ಲೇಟ್ ಆಗಿತ್ತು ರೀ. ಹಿಂಗೆ ಹೋಗ್ಲಿಕ್ಕೆ ಗದ್ದಲ ಇರಲಿಲ್ಲ ರೀ, ಖಾಲಿನೇ ಇತ್ತು. ಭಾಳ ಜೀವ ಚುಟು ಚುಟು ಅನ್ನಕತ್ತಿತ್ತು. ಎಲ್ಲಮ್ಮಗೆ ಹೋಗ್ಲಿಕ್ಕಂದ್ರೆ ನಡೆಯೋದಿಲ್ಲ ನೋಡ್ರಿ ನಮ್ಮ ಕರೆ ಅಂದ್ರೆ. ಅಲ್ಲಿಂದ ಮುಗಿಸ್ಕೊಂಡು ನೆಕ್ಸ್ಟ್ ಏನು ಮಾಡಿದ್ವಿ, ಜೋಗುಳ ಬಾವಿ ರೀ. ಜೋಗುಳ ಬಾವಿಗಾರ ಅಟ್ಲೀಸ್ಟ್ ನಮಸ್ಕಾರ ಮಾಡೋಣ ಅಂತ ಅಲ್ಲಿ ಕ್ಲಿಪ್ಪಿಂಗ್ ತೊಗೊಳ್ಳೋ ಪ್ರಯತ್ನ ಮಾಡಿದ್ದೆ, ಅಲ್ಲಿ ಆಗಿರಲಿಲ್ಲ. ಜೋಗುಳ ಬಾವಿಗೆ ಕ್ಲಿಪ್ಪಿಂಗ್ ತೊಗೊಂಡು ನೆಕ್ಸ್ಟ್ ಇಲ್ಲೇ ಬೆಳವಡಿ ಮ್ಯಾ ಬೆಳವಡಿಗೆ ಬಂದ್ವಿ ರೀ. ಬೆಳವಡಿ ಒಳಗೆ ನೋಡ್ರಿ ಲೋಕಲ್ ಮಾರ್ಟಿಗೆ ಇಳಿದೆ. ಅಕ್ಕಿ ಬೇಕಾಗಿದ್ದು, ಅಕ್ಕಿ ಖಾಲಿ ಆಗಿದ್ದು, ಮಕ್ಕಳಿಗೆ ಮತ್ತು ಊಟಕ್ಕೆ ಬೇಕಲ್ರಿ ಅಂಥೇಳಿ ಅಕ್ಕಿ ತೊಗೊಂಡೆ. ಸೊ ಈಗ ಮೊದ್ಲಿನ್ಕಿಂತ ಇನ್ನೂ ಇಂಪ್ರೂವ್ ಮಾಡ್ಯಾರ ರೀ. ನಾನು ಲಾಸ್ಟ್ ಟೈಮ್ ಬಂದಾಗ ಒಂದಿಷ್ಟು ಸಾಮಾನು ಇರಲಿಲ್ಲ, ಅವೆಲ್ಲ ಅದಾವ ಈಗ. ಮತ್ತು ರೇಷನ್ ಭಾಳ ಮಾಡ್ಯಾರ ಈಗ. ಅಕ್ಕಿ ಭಾಳ ಚಲೋ ಅದಾವೆ ರೀ ಖರೆ ಅಂದ್ರೆ. ಇಂದ್ರಾಣಿ ಅಕ್ಕಿ ಸಿಗ್ತಾವೆ ಇಲ್ಲಿ, ನನ್ಗೆ ಗೊತ್ತಿರಲಿಲ್ಲ. ನಾನು ಮೊನ್ನೆ ಒಂದು ಸ್ವಲ್ಪ ಇಂದ್ರಾಣಿ ಅದಾವ ಅಂತಂದು ಹೇಳಿದ್ದೆ ನಮ್ಮ ತಮ್ಮ, ಅವ್ನು ನಮ್ಮ ತಮ್ಮ ತೊಗೊಂಡಿದ್ದ. ಅದಕ್ಕೆ ನಾ ಏನು ಮಾಡಿದೆ ಅಂದ್ರೆ ತೊಗೊಂಡೆ. ಇನ್ನು ನೋಡಿ ನಮ್ಮ ಶೋರೂಮ್ ಕ್ಲೋಸ್ ಆಗೈತಿ, ನಾಳೆ ಬೆಳಿಗ್ಗೆ ಮತ್ತೆ ಓಪನ್ ಆಕೈತಿ. <laughs> ಅದರದ್ದು ಕ್ಲಿಪ್ಪಿಂಗ್ ತೊಗೊಂಡೆ. ಇನ್ನು ಊರಿಗೆ ಬಂದ್ವಿ. ಊರಿಗೆ ಬಂದು ಬರೋ ಟೈಮ್ನಾಗ ನೋಡ್ರಿ, ಅಲ್ಲಿ ಒಂದು ಸಾಯಿಬಾಬಾ ಗುಡಿ ಒಂದು ಒಂದು ಕಬ್ಬಿನ ಹೊರೆ ಬಿದ್ದು ಆಕ್ಸಿಡೆಂಟ್ ಆಗೈತೆ ರೀ. ನೆಕ್ಸ್ಟ್ ನಮ್ಮ ಇಂಚು ಕ್ರಾಸ್ ಹತ್ರನೂ ಆಗಿತ್ತು ನೋಡ್ರಿ. ಅವತ್ತು ಬೈ ನಮ್ಮ ಇನ್ನೊಂದು ಚಾನಲ್ ಒಳಗೂ ಕೂಡ ಬಂದಿತ್ತದ. ಹಿಂಗೆ ಅಂದ್ರೆ ಆಕ್ಸಿಡೆಂಟ್ ಅಂದ್ರೆ ಏನು, ಕಬ್ಬಿನ ಇದನ್ನು ಬಿದ್ದುಬಿಟ್ಟೈತೆ ರೀ. ಕಬ್ಬಿನ ಗಾಡಿ ಕರೆನ ಈಗ ಭಾಳ ಡೇಂಜರಸ್ ಅನ್ಸಾತ್ತವ್ರಿ ನಿಜ ಹೇಳ್ಬೇಕಂದ್ರೆ. ಹುಷಾರಾಗಿ ಅಡ್ಡಾಡ್ಬೇಕು ನಾವು ಹೈವೇದಾಗಾತು ಯಾವುದೋ ಇದ್ರಾಗಾದ್ರೂ. ನಾವು ಮನೆ ಮುಟ್ದಾಗ ಒಂಬತ್ತು ಗಂಟೆ ಆಗಿತ್ತು ರೀ. ಸೊ ನೆಕ್ಸ್ಟ್ ಚಾ ಕುಡ್ದೆ, ನಮ್ಮ ತಮ್ಮ ಚಾ ಕುಡ್ದವನು ಊರಿಗೆ ಹೊಂಟ ಬಿಟ್ಟ. ನಾನು ಎರಡೂ ಮಕ್ಕಳು ಮಲ್ಕೊಂಡಿದ್ದು ಅಂಥೇಳಿ ಬಡ ಬಡ ಏನು ಮಾಡೀನಿ ಅಂದ್ರೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಮಕ್ಕೊಂಡಾಗ ಒಂದು ಒಂದು ಗಂಟೆ ಆಗಿತ್ತು ರೀ. ಇದು ಇವತ್ತಿನ ಕಂಪ್ಲೀಟ್ ವ್ಲಾಗ್ ಆಗೈತೆ ರೀ. ಲೈಕ್ ಆದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಭೇಟಿ ಆಗೋನು. Thank you.